ಈ ವರ್ಷ ಸಾಕಷ್ಟು ಸಿನಿಮಾಗಳು ಬಂದ್ವು. ಬಂದಷ್ಟೇ ವೇಗವಾಗಿ ಮಾಯ ಕೂಡ ಆದ್ವು. ಕೆಲವೊಂದು ಸಿನಿಮಾಗಳನ್ನ ನೋಡೋಣ ಅನ್ನೋಷ್ಟರಲ್ಲೇ ಮಾಯ ಆಗ್ತಾ ಇದ್ವು. ಫ್ರೈಡೇ ರಿಲೀಸ್ ಆದ್ರೆ ಆ ಮೂವಿ ಮಂಡೇ ತನಕ ಇರುತ್ತೋ ಇರೋಲ್ವೋ ಅನ್ನೋ ಅನ್ಸರ್ಟನಿಟಿ ಶುರುವಾಗಿದೆ ಕನ್ನಡದಲ್ಲಿ. ನಿಜವಾಗ್ಲೂ ಇದು ಸೀರಿಯಸ್ ಆಗಿ ಫಿಲ್ಮ್ ಲವರ್ಸು, ಅದರಲ್ಲೂ ಫಿಲ್ಮ್ ಮೇಕರ್ಸು ಯೋಚನೆ ಮಾಡಲೇಬೇಕಾದ ಮ್ಯಾಟ್ರ್ ಇದು. ಕೆಲವು ಕನ್ನಡ ಸಿನಿಮಾ ಓ ಟಿ ಟಿಗೆ ಬಂದರೂ ಅದು ಯಾವ ಓ ಟಿ ಟಿಲಿದೆ ಅನ್ನೋದು ಗೊತ್ತಾಗಲ್ಲ. ಎನಿವೇಸ್, ಈಗ ಕನ್ನಡದಲ್ಲಿ ನಾನು ನೋಡಿದ ಸಿನಿಮಾಗಳಲ್ಲಿ ಅಂಡರ್ ರೇಟೆಡ್ ಅನ್ಸ್ಕೊಂಡಿರೋ, ಪರ್ಸ್ನಲಿ ನನಗಿಷ್ಟ ಆಗಿರೋ ಕೆಲವು ಸಿನಿಮಾಗಳ ಬಗ್ಗೆ ಹೇಳ್ತೀನಿ. ನೀವು ನೋಡಿದ್ರೆ ನಮ್ದು ನಿಮ್ದು ಒಂದೇ ಟೇಸ್ಟ್ ಅಂತ ಗೊತ್ತಾಗಕ್ಕೆ ಒಂದು ಕಮೆಂಟ್ ಆದರೂ ಮಾಡಿ. ಈಗ ನಮ್ಮ ಲಿಸ್ಟ್ ಶುರು ಮಾಡೋಣ. ಈ ಲಿಸ್ಟಲ್ಲಿ ನನ್ನ ಪ್ರಕಾರ ಜನಕ್ಕಿಷ್ಟ ಆಗೋ ಎಲ್ಲ ಮೆಟೀರಿಯಲ್ ಇದ್ದ ಸಿನಿಮಾ ಏಳ್ಮಲೆ. ಕಾನ್ಸೆಪ್ಟೇ ವಿಭಿನ್ನವಾಗಿದೆ. ಒಂದು ದಿನದಲ್ಲಿ ನಡೆಯೋ ಈ ಕಥೆನ ತುಂಬ ಗ್ರಿಪ್ಪಿಂಗ್ ಆಗಿ ಬರೆದಿದ್ದಾರೆ. ಇದು ಬರೀ ಲವ್ ಸ್ಟೋರಿ ಅಲ್ಲ, ಒಂಥರ chase thriller. Politics plus fate ಎರಡರ ಮಧ್ಯೆ ನಡೆಯೋ ಘರ್ಷಣೆಯಲ್ಲಿ ಪ್ರೀತಿ ಏನಾಯಿತು ಅನ್ನೋದೇ ಕಥೆ. ಆ ಮಲೆ ಮಹದೇಶ್ವರ ನೇಚರು, ಅದ್ರ ಮಧ್ಯೆ ನಡೆಯೋ ನೈಟ್ ಆಪರೇಷನ್ನು, ಓಡ್ತಾ ಇರೋ ಟೈಮ್ ವಿರುದ್ಧ ಹೋರಾಡೋ ಪ್ರೇಮಿಗಳು, ಈ ಎಲ್ಲ ಎಲಿಮೆಂಟ್ಸು ನೋಡೋರ್ನ ಎಂಗೇಜಿಂಗ್ ಆಗಿಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ರೊಮ್ಯಾನ್ಸ್ ವಿತೌಟ್ ಮೆಲೋಡ್ರಾಮಾ. ಎಲ್ಲೂ ಎಕ್ಸಾಜರೇಷನ್ ಇಲ್ಲದೆ ಸೈಲೆಂಟ್ ಆಗಿ ಫೀಲಿಂಗ್ಸ್ ಕನ್ವೆ ಮಾಡುತ್ತೆ ಈ ಸಿನಿಮಾ. ಮಾಸ್ ಆಕ್ಷನ್ನೂ ಇಲ್ಲ, ಲವ್ವು ಇನ್ನೊಂದು ಅನ್ನೋ ಡ್ರಾಮಾನೂ ಇಲ್ಲ. ಡೈರೆಕ್ಟರ್ಗೆ ಕ್ಲಾರಿಟಿ ಅಂಡ್ ಇಂಟೆಂಟ್ ಇದೆ ಅನ್ನೋದು ಮಾತ್ರ ಗೊತ್ತಾಗತ್ತೆ. ನೀವಿನ್ನೂ ಈ ಲವ್ ಸ್ಟೋರಿ ನೋಡಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಿವೇದಿತಾ ಶಿವರಾಜ್ ಕುಮಾರ್ ಅವರ ಬ್ಯಾನರಲ್ಲಿ ಬಂದ ಮೊದಲನೇ ಸಿನಿಮಾ ಫೈರ್ ಫ್ಲೈ. ಇದ್ರ ಕಥೆ ಏನು ಅಂದ್ರೆ, ಇಲ್ಲ ಬಿಡಿ, ಒಂದ್ ಲೈನಲ್ಲಿ ಹೇಳಕ್ಕಾಗಲ್ಲ. ಯಾಕಂದ್ರೆ ಇದು ಪ್ಲಾಟ್ ಡ್ರಿವನ್ ಮೂವಿ ಅಲ್ಲ, ಮೂಡ್ ಡ್ರಿವನ್ ಮೂವಿ. ಒಬ್ಬ ಹುಡುಗ ಅವನ ತಂದೆ ತಾಯಿನ ಕಳ್ಕೊಂಡ್ಮೇಲೆ ಹೇಗೆ ಎಲ್ಲ ಇದ್ದು ಏನೂ ಇಲ್ದ ಒಂಥರ ಆಗ್ತಾನೆ ಅನ್ನೋದನ್ನ ಹೇಳೋ ಸಿನಿಮಾ. ಈ ಮೂವಿ ನೋಡುವಾಗೆಲ್ಲ ಫೈಟ್ ಕ್ಲಬ್ಬೇ ನೆನಪಾಗ್ತಾ ಇತ್ತು. ಆದರೆ ಮೇಕಿಂಗ್ ವಿಚಾರದಲ್ಲಿ ಒಳ್ಳೆ ಟ್ರೈ ಮಾಡಿದ್ದಾರೆ. ಕನ್ನಡದ ಮಟ್ಟಿಗಂತೂ ಫ್ರೆಶ್ ಅನ್ಸುತ್ತೆ. ಕಥೆನ ನಾನ್ ಲೀನಿಯರ್ ಆಗಿ ಹೇಳ್ತಾ ಹೋಗ್ತಾರೆ. ಅದೊಂಥರ ಮೇನ್ ಕ್ಯಾರೆಕ್ಟರ್ ಮೆಂಟಲ್ ಸ್ಟೆಬಿಲಿಟಿ ಹೆಂಗಿದೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ನೀವೇನಾದರೂ Grand Budapest Hotel, The Wonderful Story of Henry Sugar ನೋಡಿದ್ರೆ ಆ ಥರದ ಪ್ರಯತ್ನ ಅಂದ್ಕೊಳ್ಳಿ. ಬಟ್ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಬೇಡಿ ಅಷ್ಟೇ. ಇದೊಂಥರ ಎಮೋಷ್ನಲ್ ಮೂವಿ. ನಮ್ಮ ಸುತ್ತ ನಡೆಯೋದನ್ನ ಸಟಲ್ ಆಗಿ ಬಟ್ ಕನೆಕ್ಟ್ ಆಗೋ ಹಾಗೆ ತೆಗೆದಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಸ್ಲೋ ಅನ್ಸೇ ಅನ್ಸುತ್ತೆ, ಬಟ್ ಚೆನ್ನಾಗಿರುತ್ತೆ. ಡೈಲಾಗ್ ಇನ್ನೊಂದು ಸ್ವಲ್ಪ ಹೆಚ್ಚಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಹಾ, ಇದರಲ್ಲಿ ನಮ್ಮ ಶಿವಣ್ಣನ ಸ್ಪೆಷಲ್ ಅಪಿಯರೆನ್ಸ್ ಇರುತ್ತೆ. ಆ ಕ್ಯಾರೆಕ್ಟರ್ ಮೇಲೇನೆ ಇನ್ನೊಂದು ಸಿನಿಮಾ ಮಾಡಬೇಕು. ಹೆಸರು ಬೇಕಿದ್ರೆ ಫ್ಲೈಯಿಂಗ್ ಫೈರ್ ಅಂತ ಕೊಡ್ಬೋದು. ಯಾಕೆ ಅಂತ ಸಿನಿಮಾ ನೋಡಿ ಕಮೆಂಟ್ ಮಾಡಿ ಹೇಳಿ. ಕನ್ನಡದಲ್ಲಿ ಡಾರ್ಕ್ ಹ್ಯೂಮರು, ಬ್ಲ್ಯಾಕ್ ಕಾಮಿಡಿ ಥರದ ಸಿನಿಮಾಗಳು ತೀರಾ ಕಡಿಮೆ. ಬಟ್ ಅಂಥ ಪ್ರಯತ್ನಗಳ ಪೈಕಿ ಚೆನ್ನಾಗನ್ಸಿದ್ದು ಎಡಗೈಯೇ ಅಪಘಾತಕ್ಕೆ ಕಾರಣ. ಆಸ್ ಯೂಶುವಲ್, ದಿಗಂತ್ ಸಿನಿಮಾ ಅಂದ್ರೆ ದಿಗಂತ್ ಅವರಿಗಂತಲೇ ಆ ಕ್ಯಾರೆಕ್ಟರ್ ಬರೀತಾರೇನೋ ಅನ್ನಂಗಿರುತ್ತೆ. ಇದು ಹಂಗೆ ಇದೆ. ಸಿನಿಮಾದ ಪ್ಲಾಟ್ ಏನು ಅಂದ್ರೆ, ಒಬ್ಬ ಲೆಫ್ಟ್ ಹ್ಯಾಂಡರು ಎಂಥ ಕ್ರಿಟಿಕಲ್ ಸಿಚುವೇಶನ್ನಲ್ಲಿ ತಗಲಾಕೋತಾನೆ ಅಂತ. ಬಟ್ ಇದು ಹೇಳೋದು ಲೆಫ್ಟ್ ಹ್ಯಾಂಡರ್ಸ್ ಪ್ರಾಬ್ಲಮ್ ಏನು ಅಂತ ಅಲ್ಲ, ಅದೊಂದು ಪಿಚ್ ಅಷ್ಟೇ. ಅಲ್ಲಿಂದ ಕಥೆ ಬೇರ್ಬೇರೆ ಥರ ಟರ್ನ್ ಆಗ್ತಾ ಹೋಗುತ್ತೆ. ಕಡೆಗೊಂದು ಸರ್ಪ್ರೈಸ್ ಎಲಿಮೆಂಟ್ ಅಂತ ಏನೋ ಮಾಡಕ್ ಹೋಗ್ತಾರೆ. ಬಟ್ ಎಷ್ಟು ಸಿನಿಮಾದಲ್ಲಿ ನೋಡಿಲ್ಲ ಆ ಥರ ನಾವು.
ಮೇಕಿಂಗ್ ಚೆನ್ನಾಗಿದೆ, ಹೊಸ ಮೇಕಿಂಗ್ ಎಕ್ಸ್ಪೆರಿಮೆಂಟು. ಡಾರ್ಕ್ ಹ್ಯೂಮರಲ್ಲಿ ಟೈಮಿಂಗೇ ಇಂಪಾರ್ಟೆಂಟು, ಅದಿಲ್ಲಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಯಾವ ಕಾಮಿಡಿ ಕೂಡ ಸೀರಿಯಸ್ನೆಸ್ನ ಕಿಲ್ ಮಾಡಲ್ಲ. ಬ್ಯಾಕ್ ಸ್ಟೋರಿ ಚೆನ್ನಾಗಿದ್ದಿದ್ರೆ ಈ ಸಿನಿಮಾ ಹಿಟ್ಟಾಗೋ ಚಾನ್ಸ್ ಇತ್ತು, ಅಟ್ಲೀಸ್ಟ್ ಓ ಟಿ ಟಿಲಾದರೂ. ಅದು ಅಲ್ಲದೆ ಸಿನಿಮಾ ಕ್ಲೈಮ್ಯಾಕ್ಸ್ ಹತ್ರ ಬಂದಂಗೆಲ್ಲ ಏನ್ ಹೇಳೋಕ್ ಹೊರಟಿದೆ ಈ ಸಿನಿಮಾ ಅನ್ನೋದನ್ನೇ ಮೇಕರ್ಸ್ ಮರ್ತೋಗಿದಾರಾ ಅನ್ಸ್ಬಿಡುತ್ತೆ. ಇದು ಪರ್ಫೆಕ್ಟ್ ಸಿನಿಮಾ ಏನಲ್ಲ, ಬಟ್ ನೋಡ್ದಷ್ಟೊತ್ತು ಎಂಗೇಜಿಂಗ್ ಆಗಿಡೋ ನಿಯೋ ನಾಯರ್ ಸಿನಿಮಾ. ಅಂದ್ಹಾಗೆ ನಿಯೋ ನಾಯರ್ ಸಿನಿಮಾ ಅಂದ್ರೆ ಏನ್ ಗೊತ್ತಾ? ಅದನ್ನ ಇನ್ನೊಂದ್ಸಲ ಎಕ್ಸಾಂಪಲ್ ಸಮೇತ ಹೇಳ್ತೀನಿ. ಈಗ ಇಂಥದ್ದೇ ಇನ್ನೊಂದು ಸಿನಿಮಾ ಸಜೆಸ್ಟ್ ಮಾಡ್ತೀನಿ, ಅದನ್ನು ನೋಡಿ, X and Y. The Satyaprakash ಕನ್ನಡದಲ್ಲಿ ನನ್ನ ಫೇವ್ರೆಟ್ ಡೈರೆಕ್ಟರ್ಗಳಲ್ಲಿ ಒಬ್ರು. ರಾಮರಾಮರೇ, ಒಂದಲ್ಲ ಎರಡಲ್ಲ ಸಿನಿಮಾಗಳು ನನ್ನ ಫೇವ್ರೇಟು. ಅದಾದ್ಮೇಲೆ ಬಂದ ಸಿನಿಮಾಗಳು ಸತ್ಯಪ್ರಕಾಶ್ ಅವ್ರದೇನಾ ಅನ್ಸೋ ಹಂಗಿದ್ವು. ಬಟ್ ಎಕ್ಸ್ ಆ್ಯಂಡ್ ವೈ ಬೇರೆ ಥರನೇ ಇದೆ. ಈ ಸಲ ಅವರೇ ಹೀರೋನೂ ಆಗಿದ್ದಾರೆ. ನಾವೇನು ಇಂಥವ್ರಿಗೆ ಹುಟ್ಟಬೇಕು ಅಂತ ಅಪ್ಲಿಕೇಶನ್ ಹಾಕೊಂಡು ಹುಟ್ತೀವಾ ಅನ್ನೋದು ಮಾಮೂಲಿ ಡೈಲಾಗು. ಆದರೆ ಈ ಸಿನಿಮಾ what if ಅದೇ ಸಿದ್ಧಾಂತನೇ ಸತ್ಯ ಅಂತ ಡಿಸ್ಕಸ್ ಮಾಡುತ್ತೆ. ಒಂದು ಜೀವ ತಾನ್ ಯಾರ ಮಗನಾಗಿ ಹುಟ್ಟಬೇಕು ಅಂತ ವಿಧಿ ಬರ್ದಿರುತ್ತೋ ಅವರಿಬ್ಬರನ್ನೂ ಒಂದು ಮಾಡಕ್ಕೆ ಬರೋ ಕಥೆ ಇದು. ಕೇಳಕ್ಕೆ ಡಿಫ್ರೆಂಟಾಗೇನೋ ಇದೆ, ಬಟ್ ಆನ್ ಸ್ಕ್ರೀನ್ ಆ ಹೊಸತನ ಇಲ್ಲ. ಆತ್ಮ, ಕ್ರೋಮೋಸೋಮ್ಸು, ಡಿವೈನ್ ಕಾಲು ಇದೆಲ್ಲ ಹೊಸ್ತಾಗಿದ್ರೂ ಸಿನಿಮಾದಲ್ಲಿ ಆ ಯಾವ ಪಾಯಿಂಟು ಅಟ್ರಾಕ್ಟ್ ಮಾಡಲ್ಲ. ಬಟ್ ಮೂವಿ ಡೀಸೆಂಟ್ ಆಗಿದೆ. ಖುಷಿ ಖುಷಿಯಾಗಿ ಶುರುವಾಗೋ ಸಿನಿಮಾ ಬರ್ತಾ ಬರ್ತಾ ಸ್ಲೋ ಆಗ್ಬಿಡತ್ತೆ. ಫಸ್ಟ್ ಹಾಫಲ್ಲಿ ಯಾವುದನ್ನ ಸಟಲ್ ಆಗಿ ತೋರಿಸಿದ್ರೋ ಅದನ್ನೆಲ್ಲ ಎಲಾಬ್ರೇಟ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ. ಕೆಲವೊಂದು ಸಬ್ಪ್ಲಾಟ್ ಬೇಕಿತ್ತಾ ಅನ್ನಿಸ್ಬಿಡುತ್ತೆ, ಯಾಕಂದ್ರೆ ಅದರಿಂದ ಸಿನಿಮಾಗೆ ಎಮೋಷನಲ್ ಕೋರ್ ಆ್ಯಡ್ ಆಯಿತು ಅಂತ ನನ್ಗಂತೂ ಅನ್ಸ್ಲಿಲ್ಲ. ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಯಿತು ಅಂತ ಸಿನಿಮಾ ನೋಡಿದ್ರೆ ನೀವೇ ಹೇಳಿ. ಹೇಳೋ ಮುಂಚೆ ಒಂದು ಮಾತು, ಸತ್ಯಪ್ರಕಾಶ್ ಸಿನಿಮಾಗಳು ಕ್ರೌಡ್ ಪುಲ್ಲರ್ಸ್ ಅಲ್ಲ, ಬಟ್ ಸಿನಿಮಾ ನೋಡಿದ್ಮೇಲೆ ಆಲೋಚನೆ ಮಾಡದೇ ಇರಕ್ ಬಿಡಲ್ಲ. ಈ ವರ್ಷ ಬಂದ ಅಟ್ರಾಕ್ಷನ್ ಅಂದ್ರೆ ಪಪ್ಪಿ. ನೀವು ಈ ಸಿನಿಮಾ ನೋಡಿಲ್ಲ ಅಂದ್ರೆ ಒಂದ್ಸಲ ಟ್ರೈಲರ್ ನೋಡಿ, ಆಮೇಲೆ ಸಿನಿಮಾ ಎಲ್ಲಿಂದ ಅಂತ ಹುಡುಕೊಂಡು ಹೋಗಿ ನೋಡ್ತೀರಾ. ಹೆಸರು ನೋಡಿ, ಟ್ರೈಲರ್ ನೋಡಿ ಇದು ನಾಯಿ ಸುತ್ತ ಸುತ್ತೋ ಕಥೆ ಅಂದ್ಕೊಂಡಿದ್ರೆ you are wrong. ಇಲ್ಲಿ ಉತ್ತರ ಕರ್ನಾಟಕದ ಜನರ ತಾಪತ್ರಯ ಇದೆ, ಹುಡುಗರ ತಳಮಳ ಇದೆ, ಒಬ್ಬ ಬಡವನಿಗೆ ಈ ಸಮಾಜದಲ್ಲಿ ಏನು ಸ್ಥಾನಮಾನ ಇದೆ ಅನ್ನೋದು ಗೊತ್ತಾಗತ್ತೆ. ಸಿನಿಮಾ ನೋಡಿದಷ್ಟೊತ್ತು ನಾವು ಆ ಕ್ಯಾರೆಕ್ಟರ್ಸ್ ಜೊತೆ ಟ್ರಾವೆಲ್ ಮಾಡ್ತಿದೀವಿ ಅನ್ಸುತ್ತೆ. ಪಕ್ಷಿಗಳನ್ನೇ ಫ್ರೀಡಮ್ಗೆ ಮೆಟಾಫರ್ ಆಗಿ ಬಳಸಿರೋದು ಮನ್ಸಿಗೆ ಮುಟ್ಟುತ್ತೆ. ಸಿನಿಮಾ ಭಾಷೆಯಲ್ಲಿ ಒಂದು ಪದ ಇದೆ, ಸಬ್ ಟೆಕ್ಸ್ಟ್ ಅಂತ. ಇದು ಹೆಂಗೆ ಅಂದ್ರೆ ರೀಡಿಂಗ್ ಬಿಟ್ವೀನ್ the lines ಅಂತಾರಲ್ಲ, ಆ ಥರ. ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ, ಕಳೆದು ಹೋಗಿರೋ ನಾಯಿ ಹುಡುಕೊಟ್ರೆ ಹತ್ತು ಸಾವಿರ ಅಂತ. ಅದು ಗೊತ್ತಾಗಿ ಹುಡುಗರು ಒಂದು ಎಕ್ಸ್ಪ್ರೆಷನ್ ಕೊಡ್ತಾರೆ. ಅದೊಂದು ಶಾಟ್ ಸಾಕು, ತಮ್ಮ ದಿನಗೂಲಿಗಿಂತ ನಾಯಿಗೆ ಜಾಸ್ತಿ ಬೆಲೆ ಇದೆ ಅನ್ನೋದು ಅವ್ರಿಗೆ ಅದೆಷ್ಟು ಆಶ್ಚರ್ಯ ತಂದಿದೆ ಅಂತ ಹೇಳಕ್ಕೆ. ಸಿನಿಮ್ಯಾಟಿಕ್ ಆಗಿ ಮಾತಾಡೋದಾದ್ರೆ ಇದೇನಂಥ ಮಾಸ್ಟರ್ ಕ್ಲಾಸ್ ಸಿನಿಮಾ ಅಂತ ನನ್ಗನ್ಸ್ಲಿಲ್ಲ. ಬಟ್ ಏನ್ ಹೇಳ್ಬೇಕು ಅಂತ ಇಂಟೆನ್ಷನ್ ಇತ್ತೋ ಅದನ್ನಂತೂ ಅಚ್ಚುಕಟ್ಟಾಗಿ ಹೇಳಿದೆ.
ಏನೇ ಹೇಳಿ, ಕ್ಲೈಮ್ಯಾಕ್ಸ್ ಸ್ಟ್ರಾಂಗ್ ಇಲ್ಲ ಅಂದ್ರೆ ಎಂಥ ಕಥೆನೂ ವೀಕ್ ಅನ್ಸ್ಕೊಂಡ್ಬಿಡತ್ತೆ. ನಿಮಗಿದ್ರ ಕ್ಲೈಮ್ಯಾಕ್ಸ್ ಏನನ್ನಿಸ್ತು ಅಂತ ಕಮೆಂಟ್ ಹಾಕದ್ ಮರಿಬೇಡಿ. ಇದೇ ಥರದ ಇನ್ನೊಂದು ಸಿನಿಮಾ ನಾಳೆ ರಜಾ ಕೋಳಿ ಮಜಾ. Slow movie. ಇದರ ಟ್ರೇಲರ್ ನೋಡಿದ್ರೆ ನಿಮಗೆ ಕಥೆ ಗೊತ್ತಾಗೋಗುತ್ತೆ. ಬಟ್ ಈ ಸಿನಿಮಾ ರಜಾ ದಿನ ಚಿಕನ್ ತಿನ್ಬೇಕು ಅನ್ನೋ ಆಸೆ ಈಡೇರ್ತಾ ಇಲ್ವಾ ಅಂತ ಅಷ್ಟೇ ಮಾತಾಡಲ್ಲ. ಇದು ನಮ್ಮ ಆಯ್ಕೆ, ನಮ್ಮ ಸ್ವತಂತ್ರ, ಆ ಚಿಕ್ಕ ಮನಸ್ಸಿನಲ್ಲಿ ಹುಟ್ಟೋ ರೆಬೇಲಿಯನ್ನು, ಇದೆಲ್ಲದರ ಬಗ್ಗೆ ಮಾತಾಡುತ್ತೆ. ಒಂದು ಚಿಕ್ಕ ಹುಡುಗಿಗೆ ಚಿಕನ್ ಕರಿ ತಿನ್ನೋ ಆಸೆ ಹುಟ್ಟುತ್ತೆ. ಬಟ್ ಅವತ್ತೇ ಗಾಂಧಿ ಜಯಂತಿ, ಸೊ ಮಾಂಸಾಹಾರ ನಿಷೇಧ. ಆ ಚಿಕ್ಕ ಹುಡುಗಿಗೆ ದೊಡ್ಡ ದೊಡ್ಡೋರಿಗೂ ಬರದೇ ಇರೋ ಪ್ರಶ್ನೆಗಳು ಬರ್ತವೆ. ಅಟ್ಲೀಸ್ಟ್ ನಿಮಗಾದ್ರೂ ಅದಕ್ಕೆ ಉತ್ತರ ಇದೆಯಾ ಅಂತ ಕೇಳ್ತಾ ಇದೆ ಈ ಸಿನಿಮಾ. ಇದರಲ್ಲೇನ್ ಪಂಚ್ ಲೈನ್ಸ್ ಇಲ್ಲ, ಬಟ್ ಸಿಚುವೇಶನಲ್ ಕಾಮಿಡಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಫಿಲ್ಲರ್ ಸೀನ್ಸ್ ಇಲ್ಲ, ಅನ್ನೆಸೆಸರಿ ಸೆಂಟಿಮೆಂಟ್ಸು ಇಲ್ಲ. ಒಂದು ಯೂಶುವಲ್ ಡೇ ಹೆಂಗಿರುತ್ತೋ ಹಂಗೇ ಇರುತ್ತೆ. ಇದರಲ್ಲಿ ಆ ಸಣ್ಣ ಹುಡುಗಿ ಆಸೆಗೆ ಅಡ್ಡೆ ಆಗಿರೋ ದೊಡ್ಡವರೇ ವಿಲನ್ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರೆಲ್ಲ, ಅಂದ್ರೆ ನಾವೆಲ್ಲ ಒಂದು ಕಂಡೀಷನ್ಗೆ ನಮಗೆ ಗೊತ್ತಿಲ್ಲದೇನೆ ಸರೆಂಡರ್ ಆಗಿದೀವಿ ಅಂತ ಹೇಳ್ತಾ ಇದೆ ಸಿನಿಮಾ. ನಿಮಗೆ ಕ್ಲಾಸ್ ಮೂವೀಸ್ ಇಷ್ಟ ಆಗ್ತವೆ ಅನ್ನೋದಾದ್ರೆ ಈ ಸಿನಿಮಾ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇದು ಬರೀ ಸಣ್ಣ ಹುಡುಗಿ ಕಥೆ ಅಲ್ಲ, ನಾವು ಕೇಳದೆ ಬಿಟ್ಟಿರೋ ಪ್ರಶ್ನೆಗಳ ಹುಡುಕಾಟ. ಈ ವರ್ಷ ಬಂದ ಆಂಥಾಲಜಿ ಸಿನಿಮಾ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಇಂಥ ಸಿನಿಮಾಗಳ ಪ್ಲಸ್ ಏನು ಅಂದ್ರೆ, ಒಂದು ಟಿಕೆಟ್ಗೆ ಮಿನಿಮಮ್ ಮೂರ್ನಾಲ್ಕು ಸಿನಿಮಾ ಫ್ರೀ. ಯಾವುದೋ ಒಂದಾದ್ರೂ ಇಷ್ಟ ಆಗೋ ಚಾನ್ಸ್ ಇರುತ್ತೆ. ಇದರಲ್ಲೂ ಅಷ್ಟೇ, ಮೂರು ಥರದ ಕಥೆ ಇದಾವೆ, ಮೂರೂ ಚೆನ್ನಾಗಿದಾವೆ. ಆದ್ರೆ ಏನ್ ಮಾಡೋದು, ಮೂರೂ ಕೂಡ ಸ್ಲೋ ಸ್ಟೋರೀಸು. ಕಷ್ಟಪಟ್ಟೆ ನೋಡ್ಬೇಕು. ನೋಡಿದ್ಮೇಲೆ ಇಷ್ಟ ಆಗೋ ಚಾನ್ಸ್ ಅಂತೂ ಜಾಸ್ತಿ ಇದೆ. ಒಳ್ಳೆ ಮೇಕಿಂಗು. ಇಷ್ಟ ಆದ್ರೆ ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ ಹೇಳೋದು ಮರಿಬೇಡಿ. ಈ ಲಿಸ್ಟಲ್ಲಿ ಇನ್ನೊಂದು ಸಿನಿಮಾ ಜೂನಿಯರ್. ಕ್ಲಾಸ್ ಸಿನಿಮಾಗಳ ಮಧ್ಯೆ ಈ ಮಾಸ್ ಸಿನಿಮಾ ಯಾಕೆ ಅಂದ್ಕೊಂಡ್ರ? ಜಸ್ಟ್ because of Ravi ಮಾಮ. ಈ ಸಿನಿಮಾದಲ್ಲಿ ರವಿಚಂದ್ರನ್ ಅವರ ಸ್ಕ್ರೀನ್ ಪ್ರೆಸೆನ್ಸು ಏನೋ ಹೊಸ ಫೀಲ್ ಕೊಡುತ್ತೆ. ಅರೆ, ಇದಲ್ವಾ ರವಿಚಂದ್ರನ್ ಆಕ್ಟಿಂಗ್ ಅಂದ್ರೆ ಅಂತ ಅನ್ಸುತ್ತೆ. ಕಿರೀಟಿ ಅವರ ಫಸ್ಟ್ ಸಿನಿಮಾ. ಒಬ್ಬ ಕಮರ್ಷಿಯಲ್ ಹೀರೋನ ಲಾಂಚ್ ಮಾಡಕ್ಕೆ ಎಂಥ ಸ್ಟೋರಿ ಬೇಕೋ ಅದೇ ಥರದ ಸ್ಟೋರಿ ಇದೆ. ಹೊಸತನ, ಹೊಸ ಪ್ರಯತ್ನ ಅದೆಲ್ಲ ಏನೂ ಇಲ್ಲ. ಬಟ್ ಸಿನಿಮಾ ನೋಡ್ದಷ್ಟೊತ್ತು ನೋಡ್ಸ್ಕೊಂಡು ಹೋಗುತ್ತೆ. ಪಾತ್ರಗಳು ಹತ್ರ ಆಗ್ತವೆ. ಸೆಕೆಂಡ್ ಹಾಫ್ ನನ್ಗಂತೂ ಬೋರಿಂಗ್ ಇತ್ತು. ಅಲ್ಲೇ ಏನಾದರೂ ಫ್ರೆಶ್ ಕಾನ್ಸೆಪ್ಟ್ ಟ್ರೈ ಮಾಡಬೇಕಿತ್ತು. ಬಟ್ ಕಮರ್ಷಿಯಲ್ ಮೂವಿ ಅಲ್ವಾ, ಕನ್ವೀನಿಯಂಟಾಗಿ ಬರ್ಕೊಂಡು ಹೋಗ್ತಾರೆ. ಒಂದೊಳ್ಳೆ ಕಾರ್ಪೊರೇಟ್ ಥ್ರಿಲ್ಲರ್ ಸಿನಿಮಾ ಮಾಡೋ ಎಲ್ಲಾ ಪಾಸಿನಾಲಿಟೀಸ್ ಇತ್ತು. ಬಟ್ ಎಂಡ್ ಬರೋ ಹೊತ್ತಿಗೆ ಮಾಮೂಲಿ ಫ್ಯಾಮಿಲಿ ಎಮೋಷನಲ್ ಸಾಗ ಆಗ್ಬಿಡತ್ತೆ. ಆನ್ ಪೇಪರ್ ಎಮೋಷನಲ್ ಅನ್ಸಿದ್ರೂ ಆನ್ ಸ್ಕ್ರೀನ್ ಪ್ರೆಡಿಕ್ಟಬಲ್ ಆಗ್ಬಿಡತ್ತೆ. ಮೋಸ್ಟ್ಲಿ ಅದೇ ಈ ಸಿನಿಮಾದ ಮೇನ್ ಫ್ಲಾಸ್. ಒಂದು ಸಾಲಿಡ್ ಬ್ಯಾಕ್ ಸ್ಟೋರಿ ಇದೆ, ಬಟ್ ಅದು ಈಸಿಯಾಗಿ ಪಾಸಿಂಗ್ ಕ್ಲೌಡ್ ಥರ ಸಾಲ್ವ್ ಆಗೋಗುತ್ತೆ. ಅದರ ಬದಲು ಇನ್ನಷ್ಟು ಎಮೋಷನಲ್ ಕಾನ್ಫ್ಲಿಕ್ಟ್ ಕೊಟ್ಟಿದ್ರೆ ತೆಲುಗು, ಕನ್ನಡ ಎಲ್ಲೋ ಒಂದ್ ಕಡೆ ಕ್ಲಿಕ್ ಆಗಿರೋದು. ಬಟ್ ನನ್ಗೇನೋ ಸಿನಿಮಾ ಇಷ್ಟ ಆಯ್ತು. ನಿಮಗೂ ಇಷ್ಟ ಆಯ್ತಾ?